ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನಗೆ ತುಂಬ ಜನ ಕೇಳ್ತಾ ಇದ್ರಿ ನಿಮ್ಮ ಪಾಪುದು ಡೈಲಿ ರುಟೀನ್ ಒಂದು ವಿಡಿಯೋ ಮಾಡಿ ಅಂತೇಳಿ. ನಮ್ಮ ಪಾಪು ನೋಡಿ ಒಂಬತ್ತು ಗಂಟೆಗೆ ಅವನಿಗೆ ಬೆಳಗಾಯಿತು. ಒಂದು ಚಿಕ್ಕ ಲೋಟದಲ್ಲಿ ಒಂದು ಲೋಟ ನೀರು ಕುಡಿದು ಒಂದು ಬಾದಾಮಿನ ಹಾಗೂ ಹೀಗೂ ಮಾಡಿ ತಿಂತಾನೆ. ನಮ್ಮನೇಲಿ ಇವತ್ತು ತಿಂಡಿ ದೋಸೆ ಆಗಿತ್ತು. ನಾವು ದೋಸೆ ಮಾಡ್ಕೊಳ್ತಾನೆ ಅವನಿಗೂ ಒಂದು ದೋಸೆ ಮಾಡಿದ್ವಿ. ದೋಸೆ ಮಾಡಿಬಿಟ್ಟು ಅವನಿಗೆ ಒಂದು ಚಿಕ್ಕದ ಪೀಸ್ ಪೀಸ್ ಮಾಡಿಕೊಟ್ರೆ ಅವನು ಅವನ ಪಾಡಿಗೆ ಆದಷ್ಟು ತಿಂತಾನೆ. ನೆಕ್ಸ್ಟ್ ನಾನು ಉಳಿದಿರುವಂಥ ಪೀಸಸ್ನ ಸ್ವಲ್ಪ ಹಾಲಲ್ಲಿ ಮಿಕ್ಸ್ ಮಾಡಿ ಅವನಿಗೆ ತಿನ್ನಿಸ್ತೀನಿ. ಅವನಿಗೀಗ ಒನ್ ಪಾಯಿಂಟ್ ಏಯ್ಟ್ ಮಂತ್ಸ್ ಆಗಿರೋದ್ರಿಂದ ಅವನು ತುಂಬ ಏನು ದೋಸೆ ಇಡೀ ದೋಸೆ ತಿನ್ನೋದಂತೂ ಕಷ್ಟ ಇದೆ, ಒಂದು ಅರ್ಧ ಅಷ್ಟು ದೋಸೆ ತಿನ್ಬೋದು. ಅವನಿಗೆ ಆದಷ್ಟು ಅವನು ತಿಂತ ಬರ್ತಾನೆ, ಉಳಿದಿರೋದನ್ನ ನಾವು ತಿನ್ನಿಸ್ಬೇಕಾಗತ್ತೆ. ಕೆಲವರಿಗೆ ಒಂದು ಅಭ್ಯಾಸ ಇರುತ್ತೆ, ಮಕ್ಕಳು ತಿಂಡಿ ತಿಂದ ತಕ್ಷಣವೇ ಅವ್ರಿಗೆ ಒಂದು ಲೋಟ ಹಾಲು ಕುಡಿಸೋದು. ಹಾಗೆ ಮಾತ್ರ ದಯವಿಟ್ಟು ಮಾಡಿಸ್ಕೊಬೇಡಿ, ಯಾಕಂದರೆ ಮಕ್ಕಳಿಗೆ ಎಲ್ಲ ಮೇಲಿನ ಮೇಲಾಗಿ ವಾಮಿಟ್ ಮಾಡೋ ಚಾನ್ಸಸ್ ಇರುತ್ತೆ. ನಾನೇನು ಮಾಡ್ತೀನಿ ಅಂದರೆ ಅವನಿಗೆ ಹನ್ನೊಂದು ಗಂಟೆ ಹಾಗೆ ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಹಾಲು ಕಾಯಿಸ್ಕೊಡ್ತೀನಿ. ಇದು ನನಗೂ ಮತ್ತು ಅವನಿಗೆ ಇಬ್ಬರಿಗೂ ಸೇರಿಸಿ ಹಾಲು ಕಾಯಿಸ್ಕೊಂತ ಇರೋದ್ರಿಂದ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕಿದ್ದೀನಿ. ಅವನು ಒಂದು ಲೋಟ, ಸಣ್ಣ ಲೋಟದಲ್ಲಿ ಒಂದು ಲೋಟ ಅಥವಾ ಅರ್ಧ ಲೋಟ ಕುಡಿತಾನೆ. ನಮಗೇನು ಅಡುಗೆ ಮಾಡ್ಕೊಂಡಿರ್ತೀವಿ ಅದೇ ಅವನಿಗೆ ಹಾಕೋ ರೀತಿ ಇದ್ದರೆ ನಾನು ಅವನಿಗೆ ಹಾಕ್ತೀನಿ. ಇಲ್ಲ ಖಾರ ಅಥವಾ ಹುಳಿ ಉಪ್ಪು ಸ್ವಲ್ಪ ಜಾಸ್ತಿ ಆಗಿದ್ದರೆ ನಾವು ಅವನಿಗೆ ಮಾ ಹಾಕಲ್ಲ. ಇವತ್ತು ನಾವು ಮಾಡಿರುವಂಥ ಅಡುಗೆ ಏನಂದರೆ ನಾರ್ಮಲಾಗಿ ಅಲಸಂದೆಕಾಯಿ ಮತ್ತು ಬದನೆಕಾಯಿ ಸಾಂಬಾರಾಗಿತ್ತು. ಅದಕ್ಕೆ ಸ್ವಲ್ಪ ಹೆಸರುಬೇಳೆನ ಸೇರಿಸಿ ಮಾಡಿದ್ದೆ. ತುಂಬ ಏನು ಹುಳಿ ಉಪ್ಪು ಖಾರ ಹಾಕಿರಲಿಲ್ಲ, ಅವನಿಗೋಸ್ಕರನೇ ಸ್ವಲ್ಪ ಕಮ್ಮಿನೇ ಹಾಕಿದ್ವಿ. ಅದಕ್ಕೋಸ್ಕರ ಮಧ್ಯಾಹ್ನ ವೈಟ್ ರೈಸ್ ಆಗಿರೋದ್ರಿಂದ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಅವನಿಗೆ ಮಧ್ಯಾಹ್ನ ನಾವು ಅದನ್ನೇ ತಿನ್ನಿಸಿದೆ. ತಿನ್ನಿಸೋದಕ್ಕಿಂತ ಮೊದಲು ಏನಪ್ಪ ಅಂದರೆ ಅವನಿಗೆ ಸ್ನಾನ ಮಾಡಿಸ್ಕೊಂಡೆ. ನಾರ್ಮಲಾಗಿ ಮಕ್ಕಳಿಗೆ ಊಟ ಆದಮೇಲೆ ಸ್ನಾನ ಮಾಡಿಸೋದಷ್ಟು ಒಳ್ಳೆಯದಲ್ಲ. ನಾನು ಮೊದಲೇ ಅವನಿಗೆ ಹನ್ನೆರಡು ಗಂಟೆ ಹಾಗೆ ಸ್ನಾನ ಮಾಡಿಸ್ತೀನಿ. ಸ್ನಾನ ಮಾಡಿಸಿ ಆದಮೇಲೆ ಅವನಿಗೆ ಊಟ ಮಾಡಿಸ್ತೀನಿ. ಊಟಕ್ಕೆ ನಾನು ಖಾರ ಎಲ್ಲ ಜಾಸ್ತಿ ಇದ್ದರೆ ದಯವಿಟ್ಟು ನಿಮ್ಗೆ ಮಾಡ್ಕೊಂಡಿರುವಂಥದ್ದನ್ನ ಹಾಕಬೇಡಿ. ಖಾರ ಎಲ್ಲ ಕಮ್ಮಿ ಇದ್ದರೆ ನಿಮ್ಗೆ ಮಾಡ್ಕೊಂಡಿರುವಂಥ ಫುಡ್ಡನ್ನೇ ಅವನಿಗೂ ಸಹ ಯೂಸ್ ಮಾಡ್ಬೋದು. ಡೈಲಿ ಅವನು ಊಟ ಆಗಿ ಒಂದು ಅರ್ಧ ಗಂಟೆ ಅಥವಾ ಒನ್ ಅವರ್ ಬಿಟ್ಟು ಮಲ್ಕೊಳ್ತಾನೆ. ಒಂದು ಎರಡು ಗಂಟೆ, ಎರಡೂವರೆ ಅಥವಾ ಮೂರು ಗಂಟೆ ಹಾಗೆ ಮಲ್ಕೊಳ್ತಾನೆ. ಮಲ್ಕೊಂಡ್ರೆ ಐದು, ಐದೂವರೆ ಹಾಗೆ ಏಳ್ತಾನೆ. ಕೆಲವು ದಿನ ಆರು ಗಂಟೆ ಆದರೂ ಆಗ್ಬೋದು. ಎದ್ದ ನಂತರ ನಾನು ಮಲ್ಟಿಗ್ರೈನ್ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಒಂದು ಎರಡು ಚಮಚ ಹಾಲಲ್ಲಿ ಬಿಸಿ ಮಾಡಿಬಿಟ್ಟು ಸ್ವಲ್ಪ ತುಪ್ಪ ಹಾಕಿ ಅವನಿಗೆ ತಿನ್ನಿಸ್ತೀನಿ. ಇನ್ ಕೇಸ್ ಸಂಜೆ ತುಂಬ ಕೋಲ್ಡ್ ಇದೆ ವೆದರ್ ಆ ರೀತಿ ಎಲ್ಲ ಇದ್ದರೆ ನಾನು ತುಪ್ಪ ಮಿಕ್ಸ್ ಮಾಡಲ್ಲ. ಮಧ್ಯಾಹ್ನ ರೈಸ್ಗೆ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡಿರ್ತೀನಿ. ಅದನ್ನು ಬಿಸಿ ಮಾಡಿಬಿಟ್ಟು ಅವನಿಗೆ ತಿನ್ನಿಸಿದ್ರೆ ಅವನದು ಈವ್ನಿಂಗ್ ಸ್ನ್ಯಾಕ್ಸ್ ಮುಗೀತು. ಇನ್ನು ನಮಗೆ ನಾವು ಸ್ವಲ್ಪ ಮೆಣಸಿನ್ಕಾಯಿ ಬಜ್ಜಿ ಮಾಡ್ಕೊಂಡ್ವಿ. ಸ್ವಲ್ಪ ಸ್ನ್ಯಾಕ್ಸ್ ಟೈಮಲ್ಲಿ ತಿಂದರೆ ಮತ್ತೆ ಊಟಕ್ಕೂ ಅದೇ ಆಗುತ್ತೆ ಅಂತೇಳಿ ಮೆಣಸಿನ್ಕಾಯಿ ಬಜ್ಜಿ ಮಾಡ್ಕೊಂಡ್ವಿ. ಇನ್ನು ಸಂಜೆ ಅವನಿಗೆ ಅದೇ ಸಾಂಬಾರು ಬೇಡ ಅಂತೇಳಿ ಬೀನ್ಸು, ಕ್ಯಾರೆಟು ಹಾಗೆ ಕ್ಯಾಪ್ಸಿಕಮ್ ಮತ್ತು ಬಟಾಟೆನ ಮಿಕ್ಸ್ ಮಾಡಿ ಸ್ವಲ್ಪ ಕಟ್ ಮಾಡಿ ತುಪ್ಪ ಹಾಕಿ ಬಿಸಿ ಮಾಡಿ ಅವನಿಗೆ ಫುಡ್ ರೆಡಿ ಮಾಡಿಕೊಂಡೆ. ಇದಿಷ್ಟು ಜೀರಿಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಜೀರಿಗೆನ ಮಿಕ್ಸ್ ಮಾಡ್ತಿದ್ದೀನಿ. ಅದಿಷ್ಟು ನಾನು ಇವನಿಗೆ ನೈಟ್ಗೆ ಏನು ಬೇಕೋ ಅದನ್ನ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ನೈಟ್ ಅವನಿಗೆ ಎಂಟೂವರೆ ಒಂಬತ್ತು ಗಂಟೆ ಹಾಗೆ ನಾನು ಊಟ ಮಾಡಿಸ್ತೀನಿ. ಇದಕ್ಕೂ ಸ್ವಲ್ಪ ವೈಟ್ ರೈಸ್ ಮಿಕ್ಸ್ ಮಾಡಿ ಅವನಿಗೆ ಊಟ ಮಾಡಿಸಿದರೆ ಅವನು ಒಂದು ದಿನದ ರುಟೀನ್ ಆಗಿರುತ್ತೆ. ನೈಟ್ ಮಲಗೋಕ್ಕಿಂತ ಒನ್ ಅವರ್ ಹಾಗೆ ಮೊದಲು ನಾನು ಅವನಿಗೆ ಒಂದು ಅರ್ಧ ಖರ್ಜೂರ ಹಣ್ಣನ್ನು ಕೊಡ್ತೀನಿ. ಅವನು ಅರ್ಧ ಖರ್ಜೂರ ಹಣ್ಣು ಬೇಕಿದ್ದರೆ ಅರ್ಧನೂ ತಿಂತಾನೆ, ಕೆಲವು ಟೈಮ್ ಅದರಲ್ಲಿ ಸ್ವಲ್ಪ ತಿಂದುಬಿಟ್ಟು ಹೊಟ್ಟೆ ಫುಲ್ಲಾಗಿದ್ದರೆ ಅದನ್ನ ಬಿಸಾಡ್ತಾನೆ. ಆಮೇಲೆ ಸ್ವಲ್ಪ ಹೊತ್ತು ಆಟ ಆಡಿಬಿಟ್ಟು ಇನ್ನು ಸ್ವಲ್ಪ ಹೊತ್ತು ಟಿ ವಿಲಿ ಅಡ್ವರ್ಟೈಸ್ಮೆಂಟ್ ಎಲ್ಲ ನೋಡಿಕೊಂಡು ಮಲ್ಕೊಳ್ತಾನೆ. ಇದು ನನ್ನ ಮಗಂದು ಇವತ್ತಿನ ರುಟೀನ್ ಆಗಿದೆ. ಸಂಡೇ ಆದರೆ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. Thank you friends, ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.